ಆತ್ಮೀಯ ವೀಕ್ಷಕರೇ, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೆಟ್ಲ ಇಲ್ಲಿನ ಮಕ್ಕಳು ನಡೆಸಿಕೊಡುವ ದಾರಿದೀಪ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಪೂರ್ವಿತ್, ಆರನೇ ತರಗತಿ. ಇಂದಿನ ಸಂಚಿಕೆಯಲ್ಲಿ ನಾವು ವಿಶ್ವ ಯೋಗ ದಿನಾಚರಣೆಯ ಹಿನ್ನೆಲೆಯಲ್ಲಿ ಯೋಗದ ಕುರಿತು ಒಂದಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ.
ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನ. ಯೋಗ ಜಗತ್ತಿಗೆ ನಮ್ಮ ಭಾರತ ಕೊಟ್ಟ ಕೊಡುಗೆ. ಈ ಜಗತ್ತಿನ ಪ್ರತಿ ವ್ಯಕ್ತಿಯು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳುತ್ತಾ ಒಳ್ಳೆಯ ವಿಚಾರಗಳನ್ನು ಮೈಗೂಡಿಸಿಕೊಂಡು ಆರೋಗ್ಯಪೂರ್ಣ ಸಮಾಜ ನಿರ್ಮಿಸುವುದಲ್ಲಿ ಬಹಳ ಮಹತ್ವ ಪಡೆದಿದೆ. ತಪಸ್ಸು, ಧ್ಯಾನ, ಜ್ಞಾನಶಕ್ತಿಯ ಮೂಲಕ ಭಾರತದ ಸಂತರು ಮನುಕುಲದ ಒಳಿತಿಗಾಗಿ ಒಳ್ಳೆಯ ವಿಚಾರಗಳನ್ನು ಕೊಡುತ್ತಾ ಬಂದಿದ್ದಾರೆ. ಪತಂಜಲಿ ಮುನಿ ಕೊಟ್ಟಿರುವ ಅಷ್ಟಾಂಗ ಯೋಗ ಇಂದು ವಿಶ್ವ ಮಾನ್ಯತೆ ಪಡೆದಿದೆ.
ನಮ್ಮೂರು ನೆಟ್ಲ. ಬಂಟ್ವಾಳ ತಾಲೂಕಿನ ಈ ಪುಟ್ಟ ಊರಿಗೆ ನಿಟಿಲಾಪುರ ಅಂತಲೂ ಹೆಸರಿದೆ. ಈ ಊರಲ್ಲಿ ಪತಂಜಲಿ ಯೋಗ ಸಮಿತಿಯ ಶಾಖೆಯನ್ನು ಆರಂಭಿಸಿ ಊರ ಪರ ಊರ ಜನರಿಗೆ ಉಚಿತವಾಗಿ ಯೋಗವನ್ನು ಕಲಿಸುತ್ತಾ ಮನೆ ಮನೆ ಯೋಗದ ಮೂಲಕ ಆರೋಗ್ಯವನ್ನು ಪಸರಿಸುತ್ತಿರುವ ಹಿರಿಯರೊಬ್ಬರು ನಮ್ಮ ಜೊತೆ ಇದ್ದಾರೆ. ಅವರೇ ಶ್ರೀಮತಿ ಸರಸ್ವತಿ ನಾಗೇಶ್. ಅನೇಕ ವರ್ಷಗಳ ಕಾಲ ಸರಕಾರಿ ಸೇವೆಯಲ್ಲಿದ್ದು ಆ ಸಮಯದಲ್ಲೇ ಯೋಗ ಮಾಡ್ತಾ ಆ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುತ್ತಿದ್ದ ಇವರು ನಿವೃತ್ತಿಯಾದ ನಂತರ ನಿಟಿಲಾಪುರದ ತಮ್ಮ ಮನೆಯ ಸರಸ್ವತಿ ಸದನದಲ್ಲಿ ಯೋಗವನ್ನು ಹೇಳಿಕೊಡುತ್ತಿದ್ದಾರೆ. ಯೋಗವು ಸೇರಿದಂತೆ ಹಲವು ಸದ್ವಿಚಾರದ ಕಾರ್ಯಕ್ರಮಗಳು ಇಲ್ಲಿ ನಿರಂತರವಾಗಿ ನಡೆಯುತ್ತಿದೆ. ಮಕ್ಕಳು, ಯುವಕ ಯುವತಿಯರು, ಹಿರಿಯರೆಲ್ಲರಿಗೂ ಇವರ ಯೋಗ ಶಿಕ್ಷಕರ ಬಳಗವನ್ನು ಕಟ್ಟಿಕೊಂಡು ಇವರು ಯೋಗ ಹೇಳಿಕೊಡುತ್ತಾ ಬಂದಿದ್ದಾರೆ. ಊರಿನ ಪ್ರತಿ ವ್ಯಕ್ತಿಯು ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಆರೋಗ್ಯವಂತನಾಗಬೇಕೆಂಬ ಹಂಬಲ ಇವರದ್ದು. ಬನ್ನಿ, ಅವರನ್ನು ಮಾತನಾಡಿಸೋಣ.
ನಮಸ್ಕಾರ.
ನಮಸ್ತೆ.
ನಿಮಗೆ ಯೋಗದ ಕುರಿತು ಕೆಲವು ಪ್ರಶ್ನೆಗಳನ್ನು ಕೇಳಲಿದ್ದೇವೆ, ತಿಳಿಸ್ತೀರಲ್ಲ?
ತಿಳಿಸುವ ಮಕ್ಕಳೇ. ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಮಸ್ಕಾರಗಳು.
ಮಾತಾಜಿ, ನಿಮಗೆ ಯೋಗದ ಬಗ್ಗೆ ಒಲವು ಯಾವಾಗ, ಹೇಗೆ ಆರಂಭವಾದದ್ದು?
ನನಗೆ ಯೋಗದ ಬಗ್ಗೆ ಶಾಲೆ ಕಾಲೇಜುಗಳಿಗೆ ಹೋಗುವಾಗ ಸ್ವಲ್ಪ ಮಟ್ಟಿನ ಜ್ಞಾನ ಇತ್ತು ನನಗೆ ಅದರ ಬಗ್ಗೆ. ಮತ್ತು ತದನಂತರದ ದಿನಗಳಲ್ಲಿ ನಾನೊಂದು ತರಬೇತಿಯನ್ನು ನಾನು ಉಜಿರೆಯಲ್ಲಿ ಓದಿದ ಕಾರಣ ಅಲ್ಲಿ ಹತ್ತಿರವೇ ನ್ಯಾಚುರೋಪತಿ ಕಾಲೇಜಿ ಪ್ರಾರಂಭ ಆಯಿತು. ಹಾಗೆ ಶಾಂತಿವನ ಟ್ರಸ್ಟ್ ಅಂತ ಒಂದು ಇತ್ತು ಧರ್ಮಸ್ಥಳ, ಅದರಲ್ಲಿ ಸ್ವಲ್ಪ ತರಬೇತಿಯನ್ನು ನಾನು ಪಡ್ಕೊಂಡೆ. ನಂತರದ ದಿನಗಳಲ್ಲಿ ಉದ್ಯೋಗದಲ್ಲಿ ಈ ಯೋಗದ ಬಗ್ಗೆ ಭಾಳಷ್ಟು ತರಬೇತಿಗಳು ಆಗ್ತಾ ಇತ್ತು. ಸ್ವಲ್ಪ ಮಟ್ಟಿಗೆ ನಾನು ಅದನ್ನು ಮಾಡ್ತಾ ಇದ್ದೆ. ನನಗೆ ಬರತಕ್ಕಂಥ ಈ ಮೆನ್ಸ್ಟ್ರುಯೇಷನ್ಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಗೆ ನಾನು ಪರಿಹಾರವನ್ನು ಕಂಡುಕೊಂಡಿದ್ದೇನೆ. ಮುಂದೆ ಪರಮಪೂಜ್ಯ ವಿಶ್ವಗುರು ರಾಮದೇವ್ ಬಾಬಾ ಅವರ ಬಗ್ಗೆ ನಾನು ನಮ್ಮ ಸಂಬಂಧಿಕರ ಮೂಲಕ ಸ್ವಲ್ಪ ತಿಳ್ಕೊಂಡೆ. ತಿಳ್ಕೊಂಡು ಅವರ ಹತ್ರ ಕ್ಯಾಸೆಟು, ಆಮೇಲೆ ಸಿ ಡಿ ಇದನ್ನೆಲ್ಲ ತರಿಸಿಕೊಂಡು, ಅದು ಹಿಂದಿಯಲ್ಲಿ ಇಂಗ್ಲೀಷಲ್ಲಿ ಇತ್ತು, ಅದನ್ನು ಓದಿಕೊಂಡು ಜ್ಞಾನವನ್ನು ಪಡ್ಕೊಂಡು ಮತ್ತೆ ಆಸ್ತಾ ಟಿ ವಿಗೆ ಬರ್ತಾ ಇದೆಯಲ್ಲ, ಅದು ಪ್ರಾರಂಭವಾಯಿತು. ಬೆಳಿಗ್ಗೆ ಐದು ಗಂಟೆಗೆ ಅದು ಪ್ರೋಗ್ರಾಮ್ ಬರ್ತದೆ. ಅದರಲ್ಲಿ ಲೈವ್ ಪ್ರೋಗ್ರಾಮಲ್ಲಿ ಇದ್ದುಕೊಂಡು ನಾನು ಯೋಗವನ್ನು ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡಿದೆ. ತುಂಬ ವರ್ಷ ಅದನ್ನು ನಾನು ಲೈವ್ ಪ್ರೋಗ್ರಾಮಲ್ಲಿ ಯೋಗ ಮಾಡ್ತಾ ಇರೋದ್ರಿಂದ ಅವರ ಮಾತುಗಳನ್ನು ಕೇಳಿ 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 ಒಂದು ಗಾದೆ ಹೇಳ್ತಾರೆ, ಉಗುಳಿ ಉಗುಳಿ ರೋಗ, ಬೊಗಳಿ ಬೊಗಳಿ ರಾಗ ಅಂತ. ಆ ಥರ ಮಾಡ್ತಾ ಮಾಡ್ತಾ ಅವರು ಶಿಕ್ಷಕರಾಗಬೇಕು ಶಿಕ್ಷಕರಾಗಬೇಕು ಯಾರು ಬೇಕಾದ್ರೂ ಶಿಕ್ಷಕರಾಗ್ಬೋದು ಅಂತ ಹೇಳಿದಾಗ ಅವರನ್ನು ಒಂದು ಆಕರ್ಷಿತರಾಗಿ ಪ್ರೇರಣೆಗೆ ಒಳಗೊಂಡು ನಾನು ಅವರ ಮೂಲಕ ಯೋಗ ಶಿಕ್ಷಕರಾಗಿ ಅವರ ಒಂದು ದೀಕ್ಷೆಯನ್ನು ಪಡ್ಕೊಂಡು ಆ ಯೋಗವನ್ನು ಪಬ್ಲಿಕ್ ಅಂದರೆ ಸಾರ್ವಜನಿಕ ಮಟ್ಟಕ್ಕೆ ಇದನ್ನು ತಗೊಂಡು ಹೋಗಬೇಕಂತ ಹೇಳಿಕೊಂಡು ಮಾಡಲಿಕ್ಕೆ ನನಗೆ ಅನುಕೂಲ ಆಯಿತು. ಯಾಕೆಂದರೆ ನಾನು ಸರ್ಕಾರಿ ಉದ್ಯೋಗದಲ್ಲಿರುವ ಕಾರಣ, ಜನರ ಸಂಪರ್ಕ ನನಗೆ ಇರುವ ಕಾರಣ ಎಲ್ಲ ವಿಷಯಗಳನ್ನು ಹೇಳುವಾಗ ಇದು ಒಂದು ವಿಷಯವನ್ನು ಅದರಲ್ಲಿ ಕೂಡಿಸಿಕೊಂಡು ಹೇಳ್ತಾ ಹೋದೆ ನಾನು.
ಇಂದು ಯೋಗ ಹೆಚ್ಚು ಪ್ರಚಾರಕ್ಕೆ ಬರ್ತಾ ಇದೆ. ಇಂದು ಯೋಗ ಎಲ್ಲರಿಗೂ ಅವಶ್ಯವೇ?
ಎಲ್ಲರಿಗೆ ಸಹ ಯೋಗದ ಅವಶ್ಯಕತೆ ಉಂಟು. ಯಾಕೆಂತ ಹೇಳಿದರೆ ಈಗ ನೀವು ಮಕ್ಕಳಲ್ವಾ, ನೀವು ಶಾಲೆಗೆ ಹೋಗುವ ಮಕ್ಕಳು, ನಿಮಗೆ ಒತ್ತಡ ಇಲ್ವಾ? ಯಾವ ರೀತಿ ಒತ್ತಡ ಉಂಟು ನಿಮಗೆ?
ಬರೀಲಿಕ್ಕೆ, ಓದ್ಲಿಕ್ಕೆ, ನೋಟ್ಸ್ ಕೊಡ್ತಾರೆ, ಪರೀಕ್ಷೆಗೆ ಓದ್ಬೇಕು, ಪರೀಕ್ಷೆಯಲ್ಲಿ ಮಾರ್ಕ್ ತೆಗಿಬೇಕು.
ಹ್ಞೂ, ಅದು ಶಾಲೆಯಿಂದ, ಮನೆಯಿಂದ ಒತ್ತಡ ಇಲ್ವಾ?
ಹಾ, ಫುಲ್ ಮಾರ್ಕ್ ತೆಗಿಬೇಕು, ಮತ್ತೆ ಸರಿಯಾಗಿ ಓದ್ಬೇಕು, ಬರಿಬೇಕು,
ಎಂತ ಒತ್ತಡ ಉಂಟು? ಹಾಂ, ಹಾಂ, ಡಿಸ್ಟಿಂಕ್ಷನಲ್ಲಿ ಮಾರ್ಕ್ ತೆಗಿಬೇಕು ಅಂತ ಹೇಳ್ತಾರೆ, ಬೇರೆ ಮಕ್ಕಳಿಗೆ ಹೋಲಿಕೆ ಮಾಡ್ತಾರೆ, ನಿಮಗೆ ಕಮ್ಮಿ ಸಿಕ್ಕಿದೆ ಅಂತ ಹೇಳ್ತಾರೆ ಅಲ್ವಾ?
ಹೌದು.
ನಿಮ್ಮದು ಒತ್ತಡ ಆ ಥರ ಇರ್ತದೆ. ಮಕ್ಕಳದ್ದು, ಶಾಲೆಗೆ ಹೋಗುವ ಮಕ್ಕಳು, ನೀವು ಈಗ ಪ್ರಾಥಮಿಕ ಶಾಲೆಗೆ ಹೋಗುವ ಮಕ್ಕಳು, ಹಾಗೆ ನಿಮ್ಮಿಂದ ಮೇಲೆ ಹೋದರೆ ಹೈಸ್ಕೂಲ್ ಮಕ್ಕಳು, ಅದಕ್ಕಿಂತ ಇನ್ನು ಮೇಲೆ ಹೋದರೆ ಕಾಲೇಜ್ ಮಕ್ಕಳು, ಅವರಿಗೆ ಇನ್ನೂ ಜಾಸ್ತಿ ಶಿಕ್ಷಣದ ಒತ್ತಡ ಇರ್ತದೆ. ಮತ್ತು ಕೆಲಸಕ್ಕೆ ಹೋಗುವವರದ್ದು ಅವರದ್ದು ಒಂಥರ ಒತ್ತಡ ಬೇರೆ ಬೇರೆ ಥರ ಇರ್ತದೆ. ಅವರಿಗೆ ಬೇರೆ ಬೇರೆ ಥರದ ಕಾರ್ಯಕ್ರಮಗಳನ್ನು, ಟಾಸ್ಕ್ಗಳನ್ನು ಕೊಡ್ತಾರೆ. ಸಂಜೆ ಒಳಗೆ ಕೆಲಸ ಆಗಬೇಕಂತ ಹೇಳಿದರೆ ಅವರಿಗೆ ಒಂದು ಒತ್ತಡ ಇರ್ತದೆ. ಮನೆಯಲ್ಲಿ ಗೃಹಿಣಿಗೆ, ಈಗ ನಿಮ್ಮ ಅಮ್ಮನಿಗೆ ಒತ್ತಡ ಇಲ್ವಾ?
ಉಂಟು.
ಎಂತ ಒತ್ತಡ ಉಂಟು ಅವರಿಗೆ?
ಅಡಿಗೆ ಮಾಡಬೇಕು.
ಅಡಿಗೆ ಮಾಡಬೇಕು, ಮನೆಯಲ್ಲಿ ತೋಟ ಇದ್ದರೆ ತೋಟದ ಕೆಲಸ ಆಗಬೇಕು. ನಮ್ಮದು ಹಳ್ಳಿ ಮನೆಗಳಂದರೆ ಎಲ್ಲರ ಮನೇಲಿ ಹೆಚ್ಚಾಗಿ ತೋಟ ಇರ್ತದೆ. ಆ ತೋಟದ ಕೆಲಸ ಆಗಬೇಕು, ಅಡುಗೆ ಕೆಲಸ ಆಗಬೇಕು, ಮತ್ತು ದನ ಕರುಗಳನ್ನು ಸಾಕ್ತಾರೆ, ಅದರ ಕೆಲಸ ಆಗಬೇಕು. ಆಗ ಅವರಿಗೆ ಸಹ ಒತ್ತಡ ಇರ್ತದೆ, ಆಯಿತಾ?
ಇರ್ತದೆ.
ಎಲ್ಲರಿಗೂ ಒತ್ತಡ ಇರ್ತದೆ. ಆ ಉದ್ಯೋಗಕ್ಕೆ ಹೋಗುವವರಿಗೆ ಒತ್ತಡ ಇರ್ತದೆ ಅಲ್ವಾ? ಎಲ್ಲ ಉದ್ಯೋಗಸ್ಥರಿಗೆ, ರಾಜಕೀಯ ವ್ಯಕ್ತಿಗಳಿಗೆ ಬೇಡವಾ ಯೋಗ?
ಬೇಕು.
ಬೇಕಾ ಬೇಡವಾ? ಹಾಂ, ಅವರದ್ದು ಇನ್ನೊಂದು ಥರ ಒತ್ತಡ ಇರ್ತದೆ.
ಬೇಕು.
ಅಂದರೆ ಸಮಾಜದಲ್ಲಿ ಇರತಕ್ಕಂಥ ಎಲ್ಲರಿಗೂ ಕೂಡ ಒತ್ತಡ ಇರ್ತದೆ. ಆದ ಕಾರಣ ಎಲ್ಲರೂ ಕೂಡ ಯೋಗ ಮಾಡಬೇಕು.
ಮಾಡಬೇಕು.
ಪುಟ್ಟ ಮಕ್ಕಳಿಂದ ಆರಂಭಿಸಿ ಹಿರಿಯ ನಾಗರಿಕರವರೆಗೆ ಯೋಗವನ್ನು ಹೇಳಿಕೊಟ್ಟಿದ್ದೀರಿ. ಹೀಗೆ ಬೇರೆ ಬೇರೆ ವಯಸ್ಸಿನವರಿಗೆ ಯೋಗ ಹೇಗೆ ಸಹಾಯವಾಗುತ್ತದೆ? ಸಹಾಯ
ಬೇರೆ ಬೇರೆ ಜನರಿಗೆ ಯೋಗ ಅಂತ ಹೇಳಿದರೆ ನಾವು ಮುಖ್ಯವಾಗಿ ಅಷ್ಟಾಂಗ ಯೋಗವನ್ನು ಕಲಿಸುವುದು. ಯೋಗ ಅಂತ ಹೇಳುವ ಶಬ್ದವೇ ಒಂದು ಕೂಡಿಸುವುದು ಅಂತ ಹೇಳ್ತಾರೆ. ಎಂಥದ್ದು?
ಕೂಡಿಸುವುದು.
ಕೂಡಿಸುವುದು. ಸಮಾಜದಲ್ಲಿರುವಂತಹ ಬೇರೆ ಬೇರೆ ವರ್ಗದ ಜನರನ್ನು ಕೂಡಿಸುವುದು ಅಂತ ಹೇಳಿದರೆ ಅದೊಂದು ಅರ್ಥ ಬರ್ತದೆ. ಯೋಗ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಈಗ ನಮ್ಮದು ಕಣ್ಣಿಗೆ ಕಾಣೋದು, ಇದಕ್ಕೆ ಸ್ಥೂಲ ಶರೀರ ಅಂತ ಹೇಳ್ತಾರೆ. ಏನು ಶರೀರ?
ಸ್ಥೂಲ ಶರೀರ.
ಹಾಂ, ಇದರ ಒಳಗೆ ಸೂಕ್ಷ್ಮ ಶರೀರ, ಕಾರಣ ಶರೀರ, ತುರಿಯ ಅವಸ್ಥೆ, ಆ ಥರ ಎಲ್ಲ ಇದೆ, ಆಯಿತಾ? ಇದೆಲ್ಲವನ್ನ ಒಂದು ಏನು ಮಾಡಬೇಕು? ಕೂಡಿಸಬೇಕು. ಈಗ ನಿಮಗೆ ಪಂಚೇಂದ್ರಿಯಗಳು ಯಾವುದೆಲ್ಲ ಹೇಳಿ?
ಕಣ್ಣು, ಕಿವಿ, ಮೂಗು, ನಾಲಗೆ, ಚರ್ಮ.
ಹಾಂ ಹಾಂ ಚರ್ಮ, ಇದು ಒಂದು ಇದೆ ಪಂಚೇಂದ್ರಿಯಗಳು. ಅದರ ಒಳಗೆ ಏನಿದೆ? ಮನಸ್ಸಿದೆ, ಅದರ ಒಳಗೆ ಬುದ್ಧಿ ಇದೆ, ಆಮೇಲೆ ಆತ್ಮ ಇದೆ ಅಲ್ವಾ? ಇದೆಲ್ಲವನ್ನ ಕೂಡಿಸಬೇಕು ಅಂತ ಹೇಳ್ತಾರೆ. ನಮ್ಮ ಈ ಚಿಕಿತ್ಸಾ ಪದ್ಧತಿ ಏನಿದೆ ಅದರಲ್ಲಿ ಇದನ್ನು ಕೂಡಿಸಲಿಕ್ಕೆ ಆಗುದಿಲ್ಲ. ಆದರೆ ಯೋಗದಿಂದ ಇದು ಕೂಡಿಸಲಿಕ್ಕೆ ಆಗ್ತದೆ.
ಆಗ್ತದೆ.
ನಾವು ಅಷ್ಟಾಂಗ ಯೋಗವನ್ನು ಕಲಿಸ್ತೇವೆ. ಅದರಲ್ಲಿ ಎಂಟು ಮೆಟ್ಟಿಲು ಇದೆ. ನಿಮ್ಗೆ ಯಾವಾಗಲೂ ನಾನು ಹೇಳ್ತೇನೆ, ಯಾವುದು ಎಂಟು ಮೆಟ್ಟಿಲು? ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಲ್ವಾ? ಬ್ರಹ್ಮಾಂಡದಲ್ಲಿ ಪಂಚಭೂತಗಳಿದ್ದಾವೆ. ಯಾವುದು ಹೇಳಿ?
ಅಗ್ನಿ, ವಾಯು, ಆಕಾಶ, ಭೂಮಿ, ನೀರು.
ಈ ಪಂಚಭೂತಗಳು ನಿಮ್ಮ ಶರೀರದಲ್ಲಿ ಇದ್ದಾವೆ ಅಂತ ನಾನು ಯೋಗದಲ್ಲಿ ಪಾಠ ಮಾಡುವಾಗ ಹೇಳ್ತೇನೆ.
ಹೇಳಿ.
ಆ ಯಾವುದು? ಅಗ್ನಿ, ಶರೀರದ ಒಳಗೆ ಅಗ್ನಿ ಇದೆ, ವಾಯು ಉಂಟು, ಆಕಾಶ ಉಂಟು, ಭೂಮಿ ಉಂಟು, ನೀರು ಉಂಟು ಅಲ್ವಾ? ಇದು ಎಲ್ಲ ಏನು ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಕೂಡ ಇದೇ ಪಂಚಭೂತಗಳು ಇರುವುದು. ಯಾವುದು? ಇದು ಐದು. ಇದು ಹುಟ್ಟುವಾಗ ಸರಿಯಾಗಿಯೇ ಇರ್ತದೆ. ತಾಯಿ ಹೊಟ್ಟೆಯಲ್ಲಿ ನಾವು ಗರ್ಭದಲ್ಲಿ ಇದ್ದು ಈಚೆ ಬರುವ ತನಕ ಏನಾಗಿರ್ತದೆ?
ಸರಿಯಾಗಿ.
ಸರಿ ಇರ್ತದೆ. ಮತ್ತೆ ಪೂರ ಅದು ಆಚೆ ಈಚೆ ಆಗ್ತದೆ. ಹೇಗೆ? ಆಹಾರ, ನಾವು ತಿನ್ನುವ ಆಹಾರ, ನಮ್ಮ ತಿ ತಪ್ಪಾದ ದಿನಚರಿ, ನಮ್ಮ ವಿಚಾರ, ಆಯಿತಾ? ಆಮೇಲೆ ಪರಿಸರ, ಪರಿಸರದಿಂದ ಬೇರೆ ಬೇರೆ ಥರದ್ದು ನಮ್ಮದು ಕುಡಿಯುವ ನೀರಿರ್ಬೋದು, ತಿನ್ನುವ ಆಹಾರ ಇರ್ಬೋದು, ಇದರಿಂದೆಲ್ಲ ಏನಾಗ್ತದೆ?
ಆಚೆ ಈಚೆ
ಅಸಮತೋಲನ ಆಗ್ತದೆ ಶರೀರದಲ್ಲಿ, ಅಸಮತೋಲನ ಆಗ್ತದೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತದೆ, ಕೆಮಿಕಲ್ ಇಂಬ್ಯಾಲೆನ್ಸ್ ಆಗ್ತದೆ, ಸಾಲ್ಟ್ ಇಂಬ್ಯಾಲೆನ್ಸ್ ಆಗ್ತದೆ, ಎಲ್ಲ ಇಂಬ್ಯಾಲೆನ್ಸ್ ಆಗ್ತದೆ. ಈ ಪಂಚಭೂತಗಳೇ ಏನಾಗ್ತದೆ?
ಆಚೆ ಈಚೆ
ಆಚೆ ಆಗ್ತದೆ. ಈಗ ಬ್ರಹ್ಮಾಂಡದಲ್ಲಿ ಪಂಚಭೂತಗಳ ಅಸಮತೋಲನದ ಏನಾಗ್ತದೆ ಹೇಳಿ? ಸುನಾಮಿ ಬರ್ತದೆ, ಮತ್ತೆ ಚಂಡಮಾರುತ ಬರ್ತದೆ, ಜ್ವಾಲಾಮುಖಿ ಬರ್ತದೆ, ನೆರೆ ಬರ್ತದೆ.
ಜ್ವಾಲ
ಜಾಸ್ತಿ ಮಳೆ ಬಂದರೆ ಏನಾಗ್ತದೆ? ನೆರೆ ಬರ್ತದೆ ಅಲ್ವಾ? ಇದು ಹೊರಗಿನಿಂದ ಆಗುವಂಥ ಅನಾಹುತಗಳು, ಪಂಚಭೂತಗಳ ವ್ಯತ್ಯಾಸದಿಂದ ಆಗುವುದು, ಪ್ರಕೃತಿಯ ಅಸಮತೋಲನದಿಂದ ಆಗುವುದು. ಒಳಗೆ ಏನಾಗ್ತದೆ? ಶರೀರದಲ್ಲಿ ಕಾಯಿಲೆಗಳು ಬರ್ತದೆ. ಏನು ಕಾಯಿಲೆ? ಬಿ ಪಿ, ಡಯಾಬಿಟಿಸ್, ಶುಗರು, ಮಾನಸಿಕವಾದ ತೊಂದರೆಗಳು, ಭಾವನಾತ್ಮಕವಾದ ತೊಂದರೆಗಳು ಅದಾಗ್ತದೆ. ಮತ್ತು ನಾವು ತಿನ್ನುವ ಆಹಾರ, ಈಗ ಮುದ ಉದಾಹರಣೆಗೆ ಅಂಗಡಿಗಳಲ್ಲಿ ಸಿಕ್ಕುವಂಥ ಎಲ್ಲ ಸ್ಪ್ರೈಟ್, ಕೋಕೋ ಕೋಲಾ ಎಲ್ಲ ನಾವು ಕುಡಿತೇವೆ ಅಲ್ವಾ? ಅದರಿಂದ ಏನಾಗ್ತದೆ?
ರೋಗ
ಹಾಂ, ಬಾಯಿಯೆಲ್ಲ ಸುಟ್ಟುಕೊಂಡು ಗುದದ್ವಾರ ತನಕ ಸುಟ್ಟುಕೊಂಡು ಹೋಗಿ ಕುಡಿಬೇಡಿ ಅಂದರೆ ನೀವು ಕೇಳ್ತೀರಾ? ಇಲ್ಲ, ಅದು ತೆಗೆದುಕೊಳ್ಬೇಕಂತ ಹೇಳ್ತೀರಿ ಅಲ್ವಾ? ಈ ಥರ ಆಹಾರದಿಂದ ಬರ್ತದೆ, ವಿಚಾರದಿಂದ ಬರ್ತದೆ ಕಾಯಿಲೆಗಳು ಅಲ್ವಾ? ಪರಿಸರದಿಂದ ಬರ್ತದೆ. ಇದೆಲ್ಲವನ್ನ ಸರಿ ಮಾಡಬೇಕಾದ್ರೆ ನಮ್ಮ ಮುಖ್ಯವಾಗಿ ನಮ್ಮ ಕಣ್ಣನ್ನು ಹತೋಟಿಯಲ್ಲಿ ಇಡಬೇಕಾಗ್ತದಾ? ಕಿವಿಯನ್ನು ಹತೋಟಿಯಲ್ಲಿ ಇಡಬೇಕಾಗ್ತದಾ? ಬಾಯಿಯನ್ನು ಹತೋಟಿಯಲ್ಲಿ ಇಡಬೇಕಾಗ್ತದಾ? ಆಗ್ತದಾ? ಹೀಗೆ ನೋಡ್ಲಿಕ್ಕೆ ಆಗೋಲ್ಲ, ಆದರೆ ಆಗ್ತದೆ. ಯೋಗ ಮಾಡುವವರಿಗೆ ಇದು ಸಾಧ್ಯ ಉಂಟು. ನಮಗೆಲ್ಲದಕ್ಕೂ ಔಷಧಿ ಏನಂದರೆ ಪ್ರಾಣವೇ ಔಷಧಿ. ಯಾವುದು?
ಪ್ರಾಣ.
ಹಾಂ, ಪ್ರಾಣ ಅಂದರೆ ಏನು? ಗಿಡಗಳು ಕೊಡುವಂಥ ಆಕ್ಸಿಜನ್. ಆಕ್ಸಿಜನ್ ಕೊರೋನಾ ಟೈಮಲ್ಲಿ ಎಲ್ಲ ಸತ್ತರು ಹೇಗೆ ಅಲ್ವಾ? ಆಕ್ಸಿಜನ್ ಕೊರತೆಯಿಂದಲ್ಲ ಸತ್ತದ್ದೆಲ್ಲ ಅಲ್ವಾ?
ಹೌದು.
ಹಾಂ, ಆಕ್ಸಿಜನ್ ಸತ್ತರು, ಎಲ್ಲ ಸತ್ತರು. ಇದೇ ಅದೇ ಆಕ್ಸಿಜನ್ನನ್ನು ನಾವು ಔಷಧಿಯಾಗಿ ತೆಗೆದುಕೊಂಡಾಗ ನಮ್ಮ ಕಾಯಿಲೆಗಳಿಗೆ ಪರಿಹಾರ ಪರಿಹಾರ ಸಿಗ್ತದೆ. ಯೋಗ ಅಂತ ಹೇಳಿದರೆ ಒಂದು ಜೀವನ ದರ್ಶನ. ರೋಗಿಗಳಿಗೆ ಯೋಗ ಏನಾಗ್ತದೆ? ಏನು ಹೇಗೆ ಔಷಧದಾಗೆ ಕೆಲಸ ಮಾಡಿ. ನಿಮ್ಮಂಥ ಮಕ್ಕಳಿಗೆ ಯೋಗ ಏನು? ಸಾಧನ ಪದ್ಧತಿ. ಯೋಗಿಗಳಿಗೆ, ರೋಗಿಗಳಿಗೆ ಏನಾಗ್ತದೆ? ಚಿಕಿತ್ಸಾ ಪದ್ಧತಿ. ನಿಮ್ಮಂಥ ಮಕ್ಕಳಿಗೆ ಯಾವುದು ಇದು ಯೋಗ? ಸಾಧನ ಪದ್ಧತಿ.
ಪದ್ಧತಿ.
ಸಾಧನೆ ಮಾಡುವವರಿಗೆ ಇದು ಸಾಧನೆ ಪದ್ಧತಿ. ಈಗ ಯೋಗ ಮಾಡ್ತಾ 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 ನಾವು ಏನು ಮಾಡ್ಬೋದು ಅಂತ ಹೇಳಿದರೆ, ನಮ್ಮಲ್ಲಿ ಇರತಕ್ಕಂತಹ ಎಲ್ಲ ಪೊಟೆನ್ಸಿಯನ್ನು ನಾವು ಹೊರಗೆ ತರಲಿಕ್ಕೆ ಆಗ್ತದೆ. ವಾಮನನಿಂದ ವಿರಾಟಕ್ಕೆ ಹೋಗ್ಲಿಕ್ಕೆ ಆಗ್ತದೆ. ಅದರಿಂದ ಎಲ್ಲರೂ ಯೋಗ ಮಾಡಿ.
ಯೋಗವನ್ನು ಸ್ವತಃ ನೀವು ತಿಳಿಯಲು ಮತ್ತು ಬೇರೆಯವರಿಗೆ ತಿಳಿಸಲು ನೀವು ಅನೇಕ ಊರುಗಳನ್ನು ಸುತ್ತಿದ್ದೀರಿ. ಇದರ ಅನುಭವಗಳಿಂದ ತಿಳಿದುಕೊಂಡ ಸಂಗತಿಗಳೇನು?
ಈಗ ಉದಾಹರಣೆಗೆ ನಮ್ಮದು ಇದು ಜಿಲ್ಲೆ ದಕ್ಷಿಣ ಕನ್ನಡ, ಇಲ್ಲಿ ದಕ್ಷಿಣ ಕನ್ನಡ ಮತ್ತು ಈ ಉಡುಪಿ ಮತ್ತು ಈ ಕಡೆ ಕಾಸರಗೋಡು, ಇಲ್ಲೆಲ್ಲ ನಾವು ತಿನ್ನುವ ಆಹಾರ ಒಂದೇ ಥರ ಇದೆ. ನಾವು ತೆಂಗಿನೆಣ್ಣೆ ಉಪಯೋಗಿಸ್ತೇವೆ, ಎಣ್ಣೆಯಲ್ಲಿ, ಆಮೇಲೆ ಆಹಾರದಲ್ಲಿ ಹೆಚ್ಚಾಗಿ ಅಕ್ಕಿಯಿಂದ ತಯಾರಿಸಿದ ವಸ್ತುಗಳನ್ನು ಹೆಚ್ಚಾಗಿ ನಾವು ತಿಂಡಿ ಮಾಡೋದು, ಅನ್ನ ಮಾಡೋದು ಎಲ್ಲ ನಮ್ಮದು ಅಕ್ಕಿ. ಆದರೆ ಬೇರೆ ಬೇರೆ ಉತ್ತರ ಕರ್ನಾಟಕ ಹೋದಾಗ ಅಲ್ಲಿ ಏನು ರಾಗಿ, ಆಮೇಲೆ ಜೋಳ, ಸಜ್ಜೆ ಈ ಥರದ್ದೆಲ್ಲ ಉಪಯೋಗಿಸ್ತಾರೆ.
ಜೋಳ,
ಇನ್ನು ಬೇರೆ ಬೇರೆ ಕಡೆ ಹೋದಾಗ ಮೇಲೆ ಇನ್ನು ಭಾರತ ದೇಶ ತುತ್ತ ತುದಿಗೆಲ್ಲ ಹೋದಾಗ ಅಲ್ಲಿ ಚಪಾತಿ ಆಗ್ತದೆ. ಈಗ ಉದಾಹರಣೆಗೆ ಪಂಜಾಬಲ್ಲಿ ಹೋದರೆ ಅಲ್ಲಿ ಚಪಾತಿಯೇ ತಿಂತಾರೆ. ಚಪಾತಿಯಿಂದ ಬೇರೆ ಬೇರೆ ಥರದ ಕಾಯಿಲೆಗಳು ಬರ್ತದೆ, ಮುಖ್ಯವಾಗಿ ಕ್ಯಾನ್ಸರ್ ಬರ್ತದೆ ಅಂತ. ಹಾಗೆ ನಮಗೆ ಹೆಚ್ಚಾಗಿ ಕೊಲೆಸ್ಟ್ರಾಲ್ದು ಸಮಸ್ಯೆ ಬರ್ತದೆ, ಎಣ್ಣೆದು ಕೊಲೆಸ್ಟ್ರಾಲ್ದು ಸಮಸ್ಯೆ ಎಲ್ಲ ನಮಗೆ ಈ ಭಾಗದಲ್ಲಿ ಜಾಸ್ತಿ. ಆ ಕಡೆ ಹೋದರೆ ಎಣ್ಣೆಗಾಯಿ ಅಂತ ಮಾಡಿ ಬದನೆ ಅಂಥದ್ದೆಲ್ಲ ಹಾಕಿ ಎಣ್ಣೆಯಲ್ಲಿ ಹಾಕಿ ಖಾರ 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 ಮೆಣಸಲ್ಲೇ ತಿನ್ನೋದು, ಮೆಣಸೇ ತಿನ್ನೋದು. ಆಗೇನಾಗ್ತದೆ ಅವರಿಗೆ ಖಾರ ಆಗಿ ಅಲ್ಸರ್ದು ಸಮಸ್ಯೆ, ಆಮೇಲೆ ಮಲಬದ್ಧತೆಯ ಸಮಸ್ಯೆ, ಕಾನ್ಸ್ಟಿಪೇಷನ್ ಅಂತ ಹೇಳ್ತಾರೆ, ಅದೆಲ್ಲ ಬರ್ತದೆ. ಅಂದರೆ ಬೇರೆ ಬೇರೆ ಕಡೆಗಳಲ್ಲಿ ಈ ಆಹಾರದಿಂದಾಗಿ ಆಮೇಲೆ ವಿಚಾರದಿಂದಾಗಿ ಕಾಯಿಲೆಗಳ ಸ್ವರೂಪ ಎಲ್ಲ ಬೇರೆ ಇರ್ತದೆ, ಅವರದ್ದು ಯೋಚನೆ ಸಹ ಬೇರೆ ಇರ್ತದೆ. ಆಗ ಅಲ್ಲಿಗೆ ಸ್ವಲ್ಪ ಬದಲಾವಣೆ ಮಾಡಿಕೊಳ್ಬೇಕಾಗ್ತದೆ ಅಲ್ಲಿ ಅಲ್ಲಿಗೆ ಸಂಬಂಧಪಟ್ಟಂತೆ.
ನೀವು ಹೇಳಿಕೊಡುತ್ತಿರುವ ಎಷ್ಟೋ ಆಸನಗಳು, ವ್ಯಾಯಾಮಗಳು ತುಂಬ ಹಿಂದೆ ನಮ್ಮ ದಿನಚರಿಯಲ್ಲಿ ಇತ್ತು, ಈಗ ಇಲ್ಲ. ಇದರ ಜೊತೆ ಜನರು ಈಗ ಆರೋಗ್ಯವನ್ನು ಕಡೆಗಣಿಸಿ ದುಡಿದು ಆರೋಗ್ಯವನ್ನು ಕೊಂಡುಕೊಳ್ಳಲು ನೋಡ್ತಾರೆ. ಹೀಗಾಗುವ ಮೊದಲೇ ಎಚ್ಚೆತ್ತುಕೊಳ್ಳುವುದು ಹೇಗೆ?
ನಾವು ತುಂಬ ಜನರಿಗೆ ಯೋಗ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಉದಾಸೀನ. ಏನು ಹೇಳಿ ಮತ್ತೆ ಇದರಿಂದ ಏನಾಗ್ತದೆ ಯೋಗ ಮಾಡಿದರೆ ಅಂತ ಅದನ್ನು ನಾವು ಮಾಡ್ತೇವೆ, ಇಲ್ಲ ನಾವು ಮಾಡ್ತೇವೆ, ನಮಗೆ ಆಗ್ತದೆ.
ಉದಾಸೀನ,
ಕೃಷಿಕರು ಹೇಳ್ತಾರೆ ನಾವು ಗೊತ್ತು ಹೊಲದಲ್ಲಿ ದುಡಿತೇವೆ, ನಮಗೆ ಯೋಗ ಆಗ್ತದೆ ಹೇಳ್ತಾರೆ. ಬಾಕಿಯವರು ಸಹ ನಮಗೆ ಯೋಗ ಆಗ್ತದೆ, ನಾವು ಆಟ ಆಡ್ತೇವೆ ಮೈದಾನದಲ್ಲಿ, ನಮಗೆ ಯೋಗ ಆಗ್ತದೆ ಅಂತ. ಈಗ ಯೋಗದಲ್ಲಿ ನಿಮಗೆ ಗೊತ್ತಿರಲಿ, ಯೋಗವನ್ನು ಈಗ ಆಸನಗಳನ್ನು ಕ್ರೀಡೆಗೆ ತಂದಿದ್ದಾರೆ. ಯಾವುದನ್ನು?
ಕ್ರೀಡೆ,
ಕ್ರೀಡೆಗೆ ಎಲ್ಲ ಅಲ್ಲ, ಪ್ರಾಣಾಯಾಮ ಧ್ಯಾನ ಅದನ್ನೆಲ್ಲ, ಆಸನಗಳನ್ನೆಲ್ಲ ನೀವು ಎಲ್ಲಿವರೆಗೆ ಮಾಡ್ಬೋದು ಅಂತ ಹೇಳಿ ಪ್ರದರ್ಶನ ಮಾಡ್ತಾ ಮಾಡ್ತಾ ಒಲಿಂಪಿಕ್ಸ್ವರೆಗೆ ಹೋಗಿ ಮೆಡಲ್ ತಗೊಳ್ಬೋದು. ಎಲ್ಲಿಗೆ?
ಒಲಿಂಪಿಕ್ಸ್,
ಹಾಂ, ಸೊ ಈ ವಿಚಾರಗಳನ್ನೆಲ್ಲ ನಮ್ಮ ಯುವ ಜನತೆಗೆ ಮುಖ್ಯವಾಗಿ ನಿಮಗೆ ಎಲ್ಲ ತಿಳಿಸಿ ಕೊಡ್ತಾ ಬಂದಾಗ ಅದರಲ್ಲಿ ಒಲವು ಬರ್ಬೋದು. ಯಾರಿಗೆ? ಮಕ್ಕಳಿಗೆ ಮತ್ತು ಇವರು ದೊಡ್ಡವರಿಗೆ. ಮತ್ತು ಈ ಪ್ರಾಣವೇ ಔಷಧಿ ಅಂತ ಹೇಳೋ ವಿಚಾರ. ಈಗ ನಮ್ಮ ಮಾತ್ರೆ ತಿಂತೇವಲ್ವ, ಈಗ ಒಂದು ಡಯಾಬಿಟಿಕ್ ಬರಲಿ ಅಥವಾ ಒಂದು ಇದು ಏನು ಬಿ ಪಿ ಬರಲಿ, ಆಗ ನಾವೇನು ಮಾಡ್ತೇವೆ? ಮಾತ್ರೆಗಳನ್ನು ವರ್ಷಗಟ್ಟಲೆ ತಿಂತೇವೆ. ಬೆಳಿಗ್ಗೆ ತಿನ್ನುತ್ತೇವೆ, ಮಧ್ಯಾಹ್ನ ತಿನ್ನುತ್ತೇವೆ, ರಾತ್ರಿ ತಿನ್ನುತ್ತೇವೆ ಅಲ್ವಾ? ತಿಂದು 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 ಯಾವುದಕ್ಕೆ ಒತ್ತಡ ಬೀಳ್ತದೆ? ಕಿಡ್ನಿಗೆ, ಲಿವರಿಗೆ ಮತ್ತು ಹೃದಯಕ್ಕೆ ಒತ್ತಡ ಬಿದ್ದು ಒಂದೊಂದು ಫೇಲ್ ಆಗ್ತಾ ಹೋಗ್ತದೆ. ಅವರಿಗೆ ಹೀಗೆ ತಿಳುವಳಿಕೆ ಕೊಟ್ಟು ಖಾಲಿ ನೀವು ಆಕ್ಸಿಜನ್ ತಗೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಈಗ ಒಂದು ತಲೆಯಲ್ಲಿ ಎಂತ ಉಂಟಿದ್ರೆ ಒಳಗೆ ಹೇಳಿ ಮೆದುಳು. ಆ ಥರ ಸಣ್ಣ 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 ಮೆದುಳು ನಮ್ಮ ಇಡೀ ಶರೀರದಲ್ಲಿ ಉಂಟು. ಜೀವಕೋಶ ಅಂತ ಹೇಳ್ತಾರಲ್ಲ, ಸೆಲ್. ಆ ಸೆಲ್ಲಿಗೆ ಒಂದು ಚಿಕ್ಕ ಬ್ರೈನ್ ಉಂಟು. ಆ ಚಿಕ್ಕ ಬ್ರೈನು ಈ ಬ್ರೈನಿಗೆ ಏನಾಗಿ ಉಂಟು?
ಕನೆಕ್ಟ್
ಕನೆಕ್ಟ್ ಆಗಿ ಉಂಟು. ಇದಕ್ಕೆಲ್ಲ ಮಾಡಲಿಕ್ಕೆ ಗ್ಲೂಕೋಸ್ ಬೇಕು, ನೀರು ಬೇಕು, ಆಕ್ಸಿಜನ್ ಬೇಕು, ಮೂರೇ ಬೇಕಾಗುವುದು. ಇನ್ನೊಮ್ಮೆ ಹೇಳ್ತೇನೆ, ಹೇಳಿ ಯಾವ್ದು ಬೇಕು? ಗ್ಲೂಕೋಸ್ ಬೇಕು, ನೀರು ಬೇಕು, ಆಕ್ಸಿಜನ್ ಬೇಕು, ಆಮ್ಲಜನಕ ಬೇಕು. ಆಯಿತಾ? ಈ ಆಮ್ಲಜನಕವನ್ನು ಶುದ್ಧವಾಗಿ ಯಾರು ಕೊಡ್ತಾರೆ? ಪರಿಸರದಲ್ಲಿ ಗಿಡ ಮರಗಳು ಕೊಡ್ತವೆ. ಅದನ್ನು ತಗೊಳ್ಳೋದು, ಈ ಎಲ್ಲ ಜೀವಕೋಶಗಳನ್ನು ಸರಿ ಮಾಡಿ ಪ್ರಾಣಶಕ್ತಿ ಕೊಡೋದು. ಪ್ರಾಣಶಕ್ತಿ ಏನಾದರೂ ಖರ್ಚುಂಟಾ? ನನಗೆ ನೀವು ದುಡ್ಡು ಕೊಡ್ಲಿಕ್ಕುಂಟಾ? ಯಾ ಯೋಗ ಶಿಕ್ಷಕರಿಗೆ ದುಡ್ಡು ಕೊಡ್ಲಿಕ್ಕುಂಟಾ? ಯಾರಿಗೆಲ್ಲ ಎದ್ದು ಕೂತ್ಕೊಂಡು ತಗೊಳ್ಳೋದು ಅಷ್ಟೇ. ಅದು ಔಷಧಿಯಾಗಿ ಕೆಲಸ ಮಾಡ್ತದೆ.
ಕೃಷಿಕರು ಮತ್ತು ಕಂಪನಿಗಳಲ್ಲಿ ಕೆಲಸ ಮಾಡುವವರು ಇವರಿಬ್ಬರಲ್ಲಿ ಹೆಚ್ಚು ಯೋಗ ಯಾರಿಗೆ ಬೇಕು ಮತ್ತು ಇಬ್ಬರಿಗೂ
ಹ್ಮ್. ನಿಮ್ಮ ಪ್ರಕಾರ ಯಾರಿಗೆ ಬೇಕು ಹೆಚ್ಚು? ಹಾಂ, ಇಬ್ಬರಿಗೂ ಸಹ ಬೇಕಾ?
ಮತ್ತು ಯಾವ ತರದ ಆಸನಗಳೆಲ್ಲ ಬೇಕು?
ನೋಡಿ, ಕೃಷಿಕರು ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ವಾ, ಅವರು ಬಗ್ಗಿ ಕೆಲಸ ಮಾಡ್ತಾರೆ, ನಿಂತು ಕೆಲಸ ಮಾಡ್ತಾರೆ ಎಲ್ಲ. ಅದೇ ಒಂದು ಕಂಪ್ಯೂಟರ್ನಲ್ಲಿ ಕೋಣೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡುವವರು ಎ ಸಿ ರೂಮಲ್ಲಿ ಅವರ ಬಗ್ಗೆ ಎಲ್ಲ ಮಾಡೋದಿಲ್ಲ. ಅವರೊಂದು ಹೀಗೆ ಚೇರಲ್ಲಿ ಲ್ಯಾಪ್ಟಾಪನ್ನು ಹೀಗೆ ಇಟ್ಟುಕೊಂಡು ಈಗ ನಮ್ಮ ನೀವು ಮಾಡಿದಾಗೆ ಹೀಗೆ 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 ಮಾಡಿ ಅಲ್ಲಿ ಹೀಗೆ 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 ನೋಡ್ತಾ ಇರೋದು, ಆಚೆ ಈಚೆ ನೋಡಲಿಕ್ಕಿಲ್ಲ. ನಾನು ಮಡಿಕೇರಿಯಲ್ಲಿ ಕೆಲಸ ಮಾಡ್ತಾ ಇರುವಾಗ ನನ್ನ ರೂಮಿನಲ್ಲಿ ಒಬ್ಬಳು ಇದ್ಲು. ನಾನು ಪಿ ಜಿಯಲ್ಲಿದ್ದೆ, ಅವಳು ಬ್ಯಾಂಕಿನಲ್ಲಿ ಎಸ್ ಬಿ ಐಯಲ್ಲಿ ಕೆಲಸ ಮಾಡ್ತಾ ಇದ್ಲು. ಅವಳು ನಾನು ಸಹ ಬರುವಾಗ ಲೇಟೇ ಆಗೋದು ಕೆಲಸದಿಂದ, ಅವಳು ಸಹ ಲೇಟೇ. ಮೇಡಮ್, ನನಗೆ ಆಫೀಸಿಂದ ಹೊರಗೆ ಬಂದಾಗ ಕಣ್ಣೇ ಕಾಣುವುದಿಲ್ಲ ನನಗೆ ಅಂತ. ಈಗ ನನಗೆ ತಗೊಂಡ್ರೆ ನೀವು, ನನಗೆ ನನ್ನ ಕಣ್ಣಿಂದು ಗ್ಲಾಸಿದ್ದು power two point two five ಇತ್ತು, ಟೂ ಪಾಯಿಂಟ್ ಕೆಲಸ ಮಾಡ್ತಾ ಇರುವಾಗ. ಈಗ ರಿಟೈರ್ಡ್ ಆದಮೇಲೆ ನನಗೆ ಯೋಗ ಮಾಡಲಿಕ್ಕೆ ತುಂಬ ಟೈಮ್ ಸಿಗ್ತದೆ, ಬೆಳಿಗ್ಗೆ ಸಂಜೆ. ಈಗ ನನ್ನ ಗ್ಲಾಸ್ ಹೋಯ್ತು. ಹೇಗೆ
ಯೋಗದಿಂದ
ಅದು ಹೇಗೆ ಅಂತ ಬೇಕಾ? ಯೋಗದಿಂದ ಹೋದದ್ದು ಹೌದು, ಅದರದ್ದು ಮೆಕ್ಯಾನಿಸಮ್ ಏನಂತ ನಿಮಗೆ ಗೊತ್ತಿರಬೇಕು. ಏನು ಪ್ರಾಣಾಯಾಮ ಮಾಡುವುದರಿಂದ ಸತ್ತು ಹೋಗಿರುವಂಥ ಜೀವ ಅಂದರೆ ಡಿಜನ್ರೇಟ್ ಸೆಲ್, ಹೇಳಿ ಡಿಜನ್ರೇಟೆಡ್ ಸೆಲ್ ರೀಜನ್ರೇಟ್ ಆಗ್ತದೆ.
ಪ್ರಾಣಾಯಾಮ ಎಲ್ಲ ಮಾಡಿ
ಏನಾಗ್ತದೆ?
ರೀಜನರೇಟ್.
ನಶಿಸಿ ಹೋದಂಥ ಜೀವಕೋಶಗಳ ಸ್ಥಾನದಲ್ಲಿ ಹೊಸ ಜೀವಕೋಶಗಳು ಉತ್ಪತ್ತಿ ಆಗ್ತದೆ. ಯಾವುದರಿಂದ? ಆಕ್ಸಿಜನ್ನಿಂದ. ಹಾಗೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಏನಾಗ್ತದೆ, ಸೆಲ್ಲುಗಳು ಏನಾಗ್ತದೆ, ನಶಿಸಿ ಹೋಗ್ತಾ ಇರ್ತದೆ. ಅದಕ್ಕೆ ಹೊಸ ಜೀವಕೋಶಗಳಲ್ಲಿ ಉತ್ಪತ್ತಿ ಆಗಲಿಕ್ಕೆ ಬೇಕಾದಂಥ ಆಕ್ಸಿಜನ್ ನಮ್ಮ ಶರೀರದಲ್ಲಿ ಕೊರತೆ ಆಗ್ತಾ ಹೋಗ್ತದೆ. ಅದಕ್ಕೆ ನಾವು ಏನು ಮಾಡಬೇಕು? ಕಪಾಲಭಾತಿ ಎಲ್ಲ ಪ್ರಾಣಾಯಾಮಗಳನ್ನು ಮಾಡಬೇಕು, ಆಯಿತಾ? ಮತ್ತು ಕೃಷಿಕರಿಗೇನು ಹೆಚ್ಚು ಒತ್ತಡ ಇದೆ, ಇವರಿಗೆ ಸಹ ಒತ್ತಡ ಇದೆ. ಒತ್ತಡ ನಿರ್ವಹಣೆ ಮಾಡುವಂಥದ್ದು ಸಹ ಆಸನ ಪ್ರಾಣಾಯಾಮಗಳನ್ನು ಮಾಡಬೇಕಾಗ್ತದೆ. ಇವರು ಸಹ ಮಾಡಬೇಕಾಗ್ತದೆ. ಇವರದ್ದು ಏನು ಫಿಸಿಕಲ್ ಆ್ಯಕ್ಟಿವಿಟಿ ಯಾರ್ದು, ಕೃಷಿಕರದ್ದು, ಇವರದ್ದು ಯಾವುದು ಆ್ಯಕ್ಟಿವಿಟಿ? ಸಾಫ್ಟ್ವೇರ್. ಈಗ ಒಂದು ಮೊಬೈಲ್ ತಗೊಳ್ಳಿ, ಮೊಬೈಲಲ್ಲಿ ಹೊರಗೆ ಕಾಣುವಂಥದ್ದು ಯಾವುದು? ಹಾರ್ಡ್ವೇರ್. ಒಳಗೆ ಕೆಲಸ ಮಾಡೋದು ಆ್ಯಪ್ ಅಂತ ಹೇಳ್ತಾರೆ, ಅದೆಲ್ಲ ಯಾವುದು? ಸಾಫ್ಟ್ವೇರ್. ನಮ್ಮಲ್ಲಿ ಇದು ಒಳಗೆ ಕಣ್ಣಿಗೆ ಕಾಣೋದು ಯಾವುದು? ಹಾರ್ಡ್ವೇರ್. ಒಳಗೆ ಈಗ ಒಂದು ಕಿಡ್ನಿ ಕೆಲಸ ಮಾಡ್ತದೆ, ಹೃದಯ ಕೆಲಸ ಮಾಡ್ತದೆ, ಜಠರ ಕೆಲಸ ಮಾಡ್ತದೆ, ಅದು ಎಂಥದ್ದು? ಒಂದೊಂದು ಸಾಫ್ಟ್ವೇರ್. ಆಯಿತಾ? ಈ ಸಾಫ್ಟ್ವೇರ್ ಸರಿ ಇರಲಿಕ್ಕೆ ಏನು ಮಾಡಬೇಕು? ಆ ನಮ್ಮದು ಮನುಷ್ಯರು ಏನು ಮಾಡಬೇಕು? ಯೋಗ, ಆಕ್ಸಿಜನ್ ಕೊಡಬೇಕು. ಅವರೇನು ಮಾಡ್ತಾರೆ? ಕಂಪ್ಯೂಟರ್ ರಿಪೇರಿಗೆ ರಿಪೇರಿ ಮಾಡಿರ್ತಾರೆ, ರಿಪೇರಿ ಮಾಡಿರ್ತಾರೆ. ಸರಿ.
ಯೋಗಕ್ಕಾಗಿ ಪ್ರತಿದಿನ ಸ್ವಲ್ಪ ಸಮಯ ಮಾಡಿಕೊಳ್ಳಬೇಕು. ಅದು ಹೇಗೆ? ಯೋಗ ಮಾಡಲು ಯಾವ ಸಮಯ ಒಳ್ಳೆಯದು?
ಯೋಗ ಮಾಡಲಿಕ್ಕೆ ನಮಗೆ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಒಂದು ಎರಡು ಗಂಟೆ, ಸುಮಾರು ಒಂದು ಗಂಟೆ ಐವತ್ತು ನಿಮಿಷ ಹೇಳ್ತಾರೆ. ಬ್ರಾಹ್ಮಿ ಮುಹೂರ್ತ ನಮಗೆ ಯೋಗ ಮಾಡಲಿಕ್ಕೆ ಒಳ್ಳೆಯದು. ಮತ್ತು ಯೋಗ ಮಾ ಸಂಜೆ ಒಳ್ಳೆಯದು, ಸಂಜೆ ಒಂದು ಐದು ಗಂಟೆ ಮೇಲೆ. ಒಟ್ಟಿನಲ್ಲಿ ಘನ ಆಹಾರ ತೆಗೆದುಕೊಂಡು ನಾಲ್ಕರಿಂದ ಐದು ಗಂಟೆ ಗ್ಯಾಪ್ ಇರಬೇಕು ಘನ ಆಹಾರ. ಸ್ವಲ್ಪ ಲಘು ಆಹಾರ ತಗೊಂಡ್ರೆ ಒಂದು ಎರಡು ಗಂಟೆ ಗ್ಯಾಪಿನಲ್ಲಿ ಪ್ರಾಣಾಯಾಮಗಳನ್ನು ಚಿಕ್ಕ ಚಿಕ್ಕದು ಸೂಕ್ಷ್ಮ ವ್ಯಾಯಾಮ ಎಲ್ಲ ಮಾಡ್ಬೋದು. ನೀವು ಆ ಕಠಿಣ ಆಸನಗಳನ್ನೆಲ್ಲ ಮಾಡಬೇಕಾದ್ರೆ ನಮಗೆ ಒಂದು ನಾಲ್ಕರಿಂದ ಐದು ಗಂಟೆ ಬೇಕು. ಕಠಿಣ ಆಸನಗಳನ್ನು ಒಂದು ಎಂಟು ವರ್ಷದ ಮೇಲ್ಪಟ್ಟು ಮಕ್ಕಳು ಮಾಡ್ಬೋದು. ಮತ್ತು ಸಣ್ಣ ಮಕ್ಕಳಿಗೆ ಪ್ರಾಣಾಯಾಮ, ಸೂಕ್ಷ್ಮಯಾಮ ಅಂಥದ್ದೆಲ್ಲ ಮಾಡಿ ಮಾಡ್ಬೋದು ನಾವು. ಮತ್ತು ಸಮಯವನ್ನು ಹೊಂದಾಣಿಕೆ ಮಾಡಲಿಕ್ಕೆ ಇಲ್ಲಿ ಟೈಮ್ ಅಂತ ಹೇಳ್ತೀರಿ ಅಲ್ವಾ? ಟೈಮ್ ಹೇಗೆ ಮಾಡೋದು? ಈಗ ನೀವಂತ ಇಟ್ಟುಕೊಳ್ಳಿ, ಮಕ್ಕಳು ಹೇಗೆ ಮಾಡಬೇಕು ಟೈಮನ್ನು ಹೊಂದಾಣಿಕೆ ಮಾಡಬೇಕು? ಅನವಶ್ಯ ಅನಗತ್ಯವಾದ ಕೆಲಸಗಳನ್ನು ಬಿಟ್ಟು ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಸಮಯವನ್ನು ಹೊಂದಾಣಿಕೆ ಮಾಡಿದರೆ ಸಮಯ ಸಿಗ್ತದೆ. ಕೆಲವರು ಏನು ಹೇಳೋದು, ಸಮಯ ಇಲ್ಲ ಅಂತ. ಹೇಗೆ ಸಮಯದ ಸದ ಸದುಪಯೋಗ ಅವರು ಮಾಡ್ತಾ ಇರೋದಿಲ್ಲ, ಟೈಮ್ ಮ್ಯಾನೇಜ್ಮೆಂಟ್ ಇರುವುದಿಲ್ಲ, ಅಂಥವ್ರು ಮಾತ್ರ ಸಮಯ ಇಲ್ಲ ಅಂತ ಹೇಳೋದು.
ಎಲ್ಲರಿಗೂ ಉಪಯೋಗವಾಗುವ ಕೆಲವು ಆಸನಗಳನ್ನು ಮತ್ತು ಪ್ರಾಣಾಯಾಮಗಳನ್ನು ತಿಳಿಸಿಕೊಡುತ್ತೀರಾ?
ಎಲ್ಲರಿಗೆ ಉಪಯೋಗವಾಗುವಂಥದ್ದು ಅಂತ ಹೇಳಿಕೊಳ್ಳಿಕ್ಕೆ ಬರುವುದಿಲ್ಲ. ಯಾಕೆಂತ ಹೇಳಿದರೆ ಎಲ್ಲರ ಶರೀರ ಒಂದೇ ಥರ ಇರುವುದಿಲ್ಲ, ಅವ್ರಿಗೆ ಬೇರೆ ಬೇರೆ ಶರೀರದಲ್ಲಿ ಬೇರೆ ಬೇರೆ ಥರ ತೊಂದರೆಗಳಿರ್ತದೆ.
ಇರುವುದಿಲ್ಲ.
ಸಾಮಾನ್ಯವಾಗಿ ಪ್ರಾಣಾಯಾಮಗಳನ್ನು ಒಂದು ನಾಡಿ ಶೋಧನ ಪ್ರಾಣಾಯಾಮ, ಮತ್ತು ಸ್ವಲ್ಪ ಧ್ಯಾನ, ಇದನ್ನೆಲ್ಲ ಭ್ರಾಮರಿ ಎಲ್ಲ ಮಾಡ್ಬೋದು. ಆದರೆ ಅದರಲ್ಲಿ ಸಹ ಕೆಲವರು ಪರ್ಟಿಕ್ಯುಲರ್ ಆಗಿ ಈ ಡಿಪ್ರೆಷನ್ನು ಅಂಥದ್ದೆಲ್ಲ ಇರುವವರಿಗೆ ಅವ್ರಿಗೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಆಗ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಧ್ಯಾನ ಕೂಡ ಅವರಿಗೆ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಈಗ ಬ ಮುಂದೆ ಬಗ್ಗಿ ಮಾಡುವಂಥ ಆಸನಗಳನ್ನು ಬೆನ್ನು ನೋವು ಸೊಂಟ ನೋವು ಇರುವವರು ಮಾಡಲಿಕ್ಕೆ ಆಗೋದಿಲ್ಲ. ಹರ್ನಿಯಾ ಇರುವವರು ಹಿಂದೆ ಬಗ್ಗಿ ಮಾಡುವಂಥ ಆಸನಗಳನ್ನು ಮಾಡಲಿಕ್ಕೆ ಬರುವುದಿಲ್ಲ. ಹಾಗೆ ಅವರವರ ಒಂದು ಶಕ್ತಿಗೆ ಅನುಸಾರ, ಅವರ ಒಂದು ಸಾಮರ್ಥ್ಯಕ್ಕೆ ಅನುಸಾರ, ಅವರ ದೇಹ ಪ್ರಕೃತಿಗೆ ಅನುಸಾರವಾಗಿ ನಾವು ಯೋಗವನ್ನು ನುರಿತ ಯೋಗ ಶಿಕ್ಷಕರಿಂದ, ತಜ್ಞರಿಂದ ತಿಳ್ಕೊಂಡು ಯೋಗಾಭ್ಯಾಸ ಮಾಡೋದು ಅವರ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು.
ದೇಹದ ಆರೋಗ್ಯಕ್ಕೆ ಮನಸ್ಸಿನ ಆರೋಗ್ಯ ಎಷ್ಟು ಮುಖ್ಯ ಮತ್ತು ಹೆಚ್ಚಿನ ನಮ್ಮ ಸಮಸ್ಯೆಗಳು ಭಾವನಾತ್ಮಕ ಸಮಸ್ಯೆಗಳೇ?
ಹೌದು, ದೇಹದ ಆರೋಗ್ಯ ಮತ್ತು ಮನಸ್ಸಿನ ಆರೋಗ್ಯ ಅದಕ್ಕೆ ಲಿಂಕ್ ಇದೆ. ದೇಹಕ್ಕೆ ಮತ್ತು ಮನಸ್ಸಿಗೆ ಲಿಂಕ್ ಇದೆ. ಈಗ ಯಾವುದಾದ್ರೂ ಒಂದು ಕೆಲಸ ಮಾಡಬೇಕಂತ ಹೇಳಿದರೆ, ಈಗ ಒಂದು ಅಲ್ಲಿ ಒಂದು ಪೆನ್ ತಗೊಳ್ಳಿ, ಆ ಮೊಬೈಲ್ ತಗೊಂಡು ಬಾ, ಅಂತ ಹೇಳಿದರೆ ನಮಗೆ ಮನಸ್ಸಿಗೆ ಬರಬೇಕು ಅದು ಮೊಬೈಲಲ್ಲಿ ಉಂಟು ಅಂತ, ಅದನ್ನು ಹಿಡ್ಕೊಂಡು ನಾವು ಬರಬೇಕು. ಈಗ ಒಂದು ನೀವು ಕೈ ಚಪ್ಪಾಳೆ ತಟ್ಟಿ ಅಂತ ಹೇಳಿ, ಚಪ್ಪಾಳೆ ತಟ್ಟಿ, ಚಪ್ಪಾಳೆ ತಟ್ಟಿ, ಈಗ ಚಪ್ಪಾಳೆ ತಟ್ಟಿ ಅಂತ ಹೇಳಿದ ತಕ್ಷಣ ನಿಮ್ಮ ಎರಡೂ ಕೈಯ ಬೆರಳುಗಳ ಹತ್ತ ಹತ್ತಿರಕ್ಕೆ ಬರಬೇಕಾದ್ರೆ ಅಷ್ಟು ಫಾಸ್ಟಲ್ಲಿ ಮನಸ್ಸಿಗೆ ತ ಹೋಗಿ ಮತ್ತು ವಿಷಯ ಮೆದುಳಿನಿಂದ ಬಂದು ನರಗಳ ಮೂಲಕ ಕೈಗಳಿಗೆ ಸಂವೇದನೆ ಹೋಗ್ಬೇಕು. ಅಷ್ಟು ಫಾಸ್ಟ್ ಉಂಟು. ಒಂದು ಕಂಪ್ಯೂಟರ್ಗಿಂತ ಒಂದು ಮೊಬೈಲ್ಗಿಂತ ಜಾಸ್ತಿ ನಮ್ಮ ಬ್ರೈನು ಏನು ಕೆಲಸ ಮಾಡ್ತದೆ.
ಮಾಡ್ತದೆ.
ಅದರಿಂದ ನಮ್ಮ ಶರೀರ ಮತ್ತು ಮನಸ್ಸಿಗೆ ನೇರವಾದ ಸಂಬಂಧ ಇದೆ. ಭಾವನೆಗಳಿಗೆ ಭಾವನೆಗಳಿಗೆ ಮನಸ್ಸಿಗೆ ನೇರವಾದ ಸಂಬಂಧ ಇದೆ. ಇದು ಮೂರು ಏಕಕಾಲದಲ್ಲಿ ಒಟ್ಟಿಗೆ ಕೆಲಸ ಮಾಡಿದಾಗ ಆಗ ಮಾತ್ರ ನಾವು ಕೆಲಸ ಮಾಡಲಿಕ್ಕೆ ವಿವೇಕದಿಂದ, ಜಾಗೃತರಾಗಿ, ಎಚ್ಚರಿಕೆಯಿಂದ, ಸಂಯಮದಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾದರೆ ಆಗುವುದಿಲ್ಲ. ಇದು ಮೂರನ್ನ ಯೋಗ ಅಂದರೆ ನಾನು ಆಗಲೇ ಹೇಳಿದೆ ಕೂಡಿಸುವುದು. ಇದನ್ನು ಮೂರನ್ನು ಕೂಡಿಸ್ತದೆ ಯಾವುದು? ಯೋಗ. ಮುಖ್ಯವಾಗಿ ಪ್ರಾಣಾಯಾಮ, ಧ್ಯಾನ.
ಈ ವರ್ಷ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಎಂಬ ವಿಚಾರದೊಂದಿಗೆ ಆಚರಣೆ ಮಾಡ್ತಾ ಇದ್ದೇವೆ. ಇದರ ವಿಶೇಷತೆ ಏನು?
ಮಹಿಳೆಯರು ಸಮಾಜದಲ್ಲಿ ಒಂದು ಸೃಷ್ಟಿಯ ಒಂದು ಅಮೂಲ್ಯವಾದ ಕೊಡುಗೆ. ಪ್ರಕೃತಿ ಬೇರೆ ಅಲ್ಲ, ಮಹಿಳೆ ಬೇರೆ ಅಲ್ಲ. ಪ್ರಕೃತಿ ಮತ್ತು ಭಗವತಿ ಅಂದರೆ ತಾಯಿ, ಅದು ಒಂದೇ ಥರ ಇರ್ತದೆ. ಭಗವತಿಯ ಸ್ವರೂಪವೇ ಮಹಿಳೆ, ದೇವಿಯ ಸ್ವರೂಪವೇ ಮಹಿಳೆ. ಅರ್ಥ ಆಯಿತು? ದೇವಿ ಏನು ಕೆಲಸ ಮಾಡಿದ್ಲು?
ರಾಕ್ಷಸರನ್ನೆಲ್ಲ ಕೊಲ್ತಾಳೆ, ಮತ್ತೆ ಭಕ್ತರನ್ನೆಲ್ಲ ರಕ್ಷಿಸ್ತಾಳೆ.
ಹಾಂ ಹಾಂ ರಕ್ಷಿಸಿದಾಳೆ, ಅದು ಅವಳ ಕೆಲಸ. ಆಗ ತಾಯಿ ಕೂಡ ಹಾಗೆ, ತಾಯಿ ಪ್ರೇಮ, ತ್ಯಾಗ, ಸಹನೆ ಎಲ್ಲ ಉಂಟು. ಭೂಮಿ ತಾಯಿಗೆ ಭೂಮಿ ತಾಯಿಗೆ ಒಂದು ಮಹಿಳೆಯನ್ನು ಹೋಲಿಸ್ತಾರೆ. ಅವಳು ಎಲ್ಲ ಭೂಮಿ ತಾಯಿ ಹೇಗೆ ಸಹನಶೀಲಳು, ತ್ಯಾಗಮಯಿ ಎಲ್ಲ ಕೂಡ ಆ ಒಂದು ತಾಯಿಗೆ ಇರ್ತದೆ, ಅಂದರೆ ಮಹಿಳೆಗೆ ಇರ್ತದೆ. ಈಗ ಒಂದು ಮಹಿಳೆಯನ್ನು ಒಂದು ನದಿಗೆ ಹೋಲಿಸ್ತಾರೆ. ಯಾವುದಕ್ಕೆ? ನದಿಗೆ. ನದಿ ಎಲ್ಲಿಯ ಹುಟ್ಟಿ ಎಲ್ಲಿಯ ಸಮುದ್ರವನ್ನು ಸೇರ್ತದೆ, ಮತ್ತು ನದಿ ಹರಿತಾ ಇರ್ತದೆ ಅಲ್ಲ, ಗುಡ್ಡೆಯಲ್ಲಿ, ಬೆಟ್ಟದಲ್ಲಿ, ಬಯಲು ಪ್ರದೇಶ ಹರಿದು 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 ಮತ್ತು ಸಮುದ್ರವನ್ನು ಸೇರ್ತದೆ. ಈ ಕಿರಗಳಲ್ಲಿ ಬರುವ ಜನರಿಗೆ ಅದು ಏನು ಮಾಡ್ತಾ ಇರ್ತದೆ? ನೀರನ್ನು ಕೊಡ್ತಾ ಇರ್ತದೆ. ಅದು ನೀರನ್ನು ಯಾವ ಥರದಲ್ಲಿ ಬೇಕಾದರೆ ಸಮುದ್ರದ ನದಿಯ ನೀರನ್ನು ಉಪಯೋಗಿಸ್ತಾರೆ ಅಲ್ವಾ? ಕೆಲವರು ಬಟ್ಟೆ ಒಗಿಬೋದು, ಕೆಲವರು ಕುಡಿಲಿಕ್ಕೆ ತಗೊಂಡು ಹೋಗ್ಬೋದು, ಕೆಲವರು ಸ್ನಾನ ಮಾಡಲಿಕ್ಕೆ ತಗೊಂಡು ಹೋಗ್ಬೋದು, ಕೆಲವರು ದನ ಕರುಗಳನ್ನು ತೊಳಿಬೋದು, ಪಾತ್ರೆಗಳನ್ನು ಕೊಂಡೋಗಿ ತೊಳಿತಾರೆ. ಯಾವಾಗಾದರೂ ನದಿ ನೀರು ತೆಗಿಬೇಡಿ ಅಂತ ಹೇಳ್ತದಾ?
ಹೇಳುದಿಲ್ಲ.
ಹೇಳುದಿಲ್ಲ. ನಾವು ಮಾತ್ರ ಮನುಷ್ಯರು ಹೇಳುದು ಅಲ್ವಾ, ಮುಟ್ಟಬೇಡಿ, ಅಲ್ಲಿ ಮುಟ್ಟಬೇಡಿ, ಇಲ್ಲಿ ಅದು ಅದು ಮುಟ್ಟಬೇಡಿ, ಇದು ಮುಟ್ಟಬೇಡಿ. ಹಾಗೆ ತಾಯಿಯಾದವಳು ಫಸ್ಟಿಗೆ ಏನಿರ್ತಾಳೆ? ತಾಯಿ ಗರ್ಭದಲ್ಲಿ ಇರ್ತದೆ ಮಗು ಅಲ್ವಾ, ಗರ್ಭಾವಸ್ಥೆಯಲ್ಲಿ ಅಲ್ಲಿ ಇರ್ತದೆ. ಆಮೇಲೆ ಈ ಕಡೆ ಬಂದಾಗ ಬಾಲ್ಯಾವಸ್ಥೆಯಲ್ಲಿ ಬರ್ತದೆ. ಆಮೇಲೆ ಮದುವೆ ಆದಮೇಲೆ ಗಂಡನ ಮನೆಗೆ ಹೋಗ್ತಾಳೆ, ಮತ್ತು ಮಕ್ಕಳ ಅಧೀನದಲ್ಲಿ ಇರ್ತದೆ. ಎಲ್ಲಿಯೂ ಕೂಡ ಅವಳು ಅವಳ ಒಂದು ಇದಕ್ಕೋಸ್ಕರ ಅವಳು ಏನು ಮಾಡುದು, ಎಲ್ಲವನ್ನ ಪ್ರೀತಿಯನ್ನು ಧಾರೆ ಎರಿತಾಳೆ, ಕರುಣೆಯನ್ನು ಧಾರೆ ಎರಿತಾಳೆ, ಪ್ರೇಮವನ್ನು ಧಾರೆ ಎರಿತಾಳೆ, ಮತ್ತು ಎಲ್ರಿಗೋಸ್ಕರ ಕೆಲಸ ಮಾಡ್ತಾಳೆ. ಕಡೆಗೆ ಊಟ ಇಲ್ಲದ್ರೂ ಪರವಾಗಿಲ್ಲ, ರಾತ್ರಿ ಮಲಗುವಾಗ ಎಲ್ಲರಿಗೆ ಬಡಿಸಿ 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 ತನಗೆ ಎಂತ ಇಲ್ಲದ್ರೆ ಉಪವಾಸ ಮಲಗಿದ ತಾಯಂದಿರು ಎಷ್ಟೋ ಜನ ಇದ್ದಾರೆ. ಅಂದರೆ ಕೊಟ್ಟು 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 ಕಡೆಗೆ ಎಂತ ಸಹ ಇಲ್ಲ, ನೀರು ಕುಡಿದು ಮಲಗುದು ಅಷ್ಟೇ. ಆ ಥರ ಅಂದರೆ ಇಲ್ಲ ಅಂತ ನದಿ ಹಾಗೆ ಇಲ್ಲ ಅಂತ ಯಾರಿಗೂ ಸಹ ಹೇಳುವುದಿಲ್ಲ. ಅರ್ಥ ಆಯಿತು? ಹಾಗೆ ಅಂಥ ತಾಯಿಯ ತಾಯಿಗೆ ಯೋಗವನ್ನು ಕಲಿಸಿದಾಗ ಅವಳಲ್ಲಿರುವಂಥ ಒಂದು ಪೊಟೆನ್ಸಿ ಅಂತ ಹೇಳ್ತಾರೆ. ಪೊಟೆನ್ಸಿ ಅಂತ ಹೇಳಿದರೆ ಅಂತಸತ್ವ ಅಂತ ಹೇಳ್ತಾರೆ. ಎಂತ ಅಂತಸತ್ವ? ಅವಳಲ್ಲಿ ಇರತಕ್ಕಂಥ ಒಂದು ಶಕ್ತಿ, ತಾಯಿ ಅಂದರೆ ಶಕ್ತಿಯ ಸ್ವರೂಪ, ಅದು ಪೂರ್ಣ ಪ್ರಮಾಣದಲ್ಲಿ ವಿಕಸಿತವಾಗ್ತದೆ. ಏನಾಗ್ತದೆ? ವಿಕಸನಕ್ಕೆ ಬರ್ತದೆ. ಈಗ ನಿಮಗೆ ಯೋಗ ಕೊಟ್ಟರೆ ನಿಮ್ಮಲ್ಲಿರುವಂಥ ಪೂರ್ತಿ ಶಕ್ತಿ ಅದು ವಿಕಸನಗೊಳ್ತದೆ. ವಿಕಸನಗೊಂಡಾಗ ಏನಾಗ್ತದೆ ಹೇಳಿದರೆ ಅದು ಅವಳಿಗೆ ವೈಯಕ್ತಿಕವಾಗಿ ಅವಳು ಬೆಳೀತಾಳೆ. ಆಮೇಲೆ ಅವಳು ಕುಟುಂಬಕ್ಕೆ ಹೋದರೆ ಅದನ್ನು ಧಾರೆ ಎಳಿತಾಳೆ. ಮತ್ತು ಕೆಲಸದಲ್ಲಿದ್ದರೆ, ವೃತ್ತಿಯಲ್ಲಿದ್ದರೆ ಟೀಚರ್ ಆಗಿರ್ಬೋದು ಅಥವಾ ಬೇರೆ ಪೊಲೀಸ್ ಆಗ್ಬೋದು, I P S ಅಧಿಕಾರಿ, ಬೇರೆ ಬೇರೆ ಸ್ಥಳದಲ್ಲಿ ಮಹಿಳೆಯರೇ ಕೆಲಸ ಮಾಡ್ತಾಳೆ, ಅದಕ್ಕೆ ಪೂರ್ತಿ ಅದನ್ನು ಉಪಯೋಗಿಸ್ತಾಳೆ. ಮತ್ತು ಈ ಶಕ್ತಿ ಸಮಾಜಮುಖಿಯಾಗಿ ಹರಿದು ಬಂದಾಗ ಸಮಾಜ ಹರಿ ಬಂದಾಗ ಸಮಾಜ ಅಭಿವೃದ್ಧಿ ಆಗ್ತದೆ. ಹಾಗೆ ಮಹಿಳಾ ಸಬಲೀಕರಣ ಯೋಗದಿಂದ ಆಗ್ತದೆ, ಸಾಧ್ಯ.
ನಿಮ್ಮ ಮುಂದಿನ ಯೋಜನೆಗಳು ಏನು? ಯೋಗದ ವಿಚಾರವಾಗಿ ನಮ್ಮ ವೀಕ್ಷಕರಿಗೆ ನಿಮ್ಮ ಕಿವಿಮಾತೇನು?
ಯೋಗವನ್ನು ಎಲ್ಲರೂ ಮಾಡಬೇಕು. ನಂದು ಎಲ್ಲರಿಗೆ ಸಹ ಒಂದು ವೀಕ್ಷಕ ಬಾಂಧವರಿಗೆ ನಾನು ಹೇಳುವುದೇನಂತ ಹೇಳಿದರೆ, ಯೋಗವನ್ನು ಸಮಯ ಮಾಡಿಕೊಂಡು ಉದಾಸೀನವನ್ನು ಬಿಟ್ಟು ದಿನದಲ್ಲಿ ಕನಿಷ್ಠ ಒಂದು ಹದಿನೈದು ನಿಮಿಷದಿಂದ ಪ್ರಾರಂಭ ಮಾಡಿ ಒಂದು ಅರ್ಧ ಗಂಟೆ ಬೆಳಗಿನ ಹೊತ್ತು ಸಾಧ್ಯ ಆದರೆ ಬೆಳಗಿನ ಹೊತ್ತು, ಇಲ್ಲ ನನಗೆ ಬೆಳಗಿನ ಹೊತ್ತು ಆಗೋದಿಲ್ಲ ಅಂದರೆ ಸಂಜೆ ಹೊತ್ತು, ಇಲ್ಲ ಸಂಜೆ ಹೊತ್ತು ಆಗೋದಿಲ್ಲ ನನಗೆ ಬೆಳಗಿನ ಹೊತ್ತು ಆಗೋದಿಲ್ಲ ಅಂದರೆ ಅಟ್ಲೀಸ್ಟ್ ಮಧ್ಯಾಹ್ನದ ಸಮಯದಲ್ಲಿ ಹೊಟ್ಟೆ ಖಾಲಿ ಇರುವಾಗಾದರೂ ಒಂದು ಹದಿನೈದು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ಯೋಗವನ್ನು ಪ್ರಾರಂಭ ಮಾಡಿ ನಮಗೆ ಇರತಕ್ಕಂತಹ ಒತ್ತಡ, ನಮಗೆ ಇರತಕ್ಕಂತಹ ಕಾಯಿಲೆ ಅದರಿಂದ ಹೊರಗೆ ಬರಲಿಕ್ಕೆ ನಾವು ಪ್ರಯತ್ನವನ್ನು ಮಾಡಬೇಕು. ಮತ್ತು ಮನೆಯಲ್ಲಿ ನಾವು ಎಲ್ಲ ತಾಯಂದಿರು ಅಥವಾ ಯಾರು ಸಹ ಎಲ್ಲರೂ ಸಹ ಮನೆಯಲ್ಲಿ ಮನೆಯನ್ನು ಒಂದು ಯೋಗಮಯ ಮಾಡಬೇಕು. ಯೋಗ ಯೋಗ ಗ್ರಹ ಮಾಡಬೇಕು. ಮನೆಯನ್ನು ಏನು ಮಾಡಬೇಕು? ಯೋಗ ಗ್ರಹ ಮಾಡಬೇಕು. ಹಾಗೆ ಎಲ್ಲ ಮನೆಗಳು ಯೋಗ ಗ್ರಹ ಆಗ್ತಾ ಆಗ್ತಾ ಹೋದಾಗ ಇಡೀ ಸಮಾಜದಲ್ಲಿರತಕ್ಕಂಥ ಎಲ್ಲ, ವಿಶ್ವದಲ್ಲಿರತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಕೂಡ ಯೋಗದಿಂದ ಪರಿಹಾರ ಉಂಟು. ಯಾಕೆಂತೇಳಿದ್ರೆ ಎಲ್ಲ ಸಮಸ್ಯೆಗಳು ಬರುವುದು ಭಾವನೆಯಿಂದ. ನಿಮ್ಗೆ ಆಗಲೇ ನಾನು ಹೇಳಿದೆ, ಎಲ್ಲ ಸಮಸ್ಯೆಗಳು ಬರುವುದು ಭಾವನೆಯಿಂದಲೇ ಬರುವಂಥದ್ದು. ಆಗ ನಮ್ಮ ಸಮಾಜದಲ್ಲಿ ನಡ್ತಕ್ಕಂಥ ಈಗ ನೀವು ನೋಡ್ತಾ ಇರುವಂಥ ಆತ್ಮಹತ್ಯೆ ಇರ್ಬೋದು, ಕೊಲೆ ಇರ್ಬೋದು, ಜಗಳ ಇರ್ಬೋದು, ಯುದ್ಧ ಇರ್ಬೋದು, ಹಾಗೆ ಎಲ್ಲ ಮನೆಯಿಂದ ಹೊರಟು ದೇಶದಿಂದ ಹೊರಟು ವಿಶ್ವ ತನಕ ಇರತಕ್ಕಂತಹ ಎಲ್ಲ ಸಮಸ್ಯೆಗಳಿಗೆ ಯೋಗದಿಂದ ಪರಿಹಾರ ಇದೆ. ಅದರಿಂದ ಎಲ್ಲರೂ ಯೋಗ ಮಾಡಬೇಕು. ನಾವೊಂದು ನಮ್ಮ ಒಂದು ಪರಮ ಪೂಜ್ಯ ಸ್ವಾಮೀಜಿಯವರು ಹೇಳ್ತಾರೆ, ಯೋಗ ಉಚಿತ ಹೇಳಿ,
ಯೋಗ ಉಚಿತ, ಆರೋಗ್ಯ ಖಚಿತ.
ಆರೋಗ್ಯ ಖಚಿತ. ಎಲ್ಲರೂ ಯೋಗ ಮಾಡಿರಿ,
ಎಲ್ಲರೂ ಯೋಗ ಮಾಡಿರಿ,
ಆರೋಗ್ಯದಿಂದ ಇರಿ,
ಆರೋಗ್ಯದಿಂದ ಇರಿ.
ಎಲ್ಲರೂ ಜಾಗೃತರಾಗೋಣ,
ಎಲ್ಲರೂ ಜಾಗೃತರಾಗೋಣ, ಎಲ್ಲರೂ ಯೋಗ ಮಾಡೋಣ,
ಎಲ್ಲರೂ ಯೋಗ ಮಾಡೋಣ, ಎಲ್ಲರೂ ಸಕಾರಾತ್ಮಕವಾಗಿರೋಣ.
ಎಲ್ಲರೂ ಸಕಾರಾತ್ಮಕವಾಗಿರೋಣ.
ಆ ಮೂಲಕ ನಾವು ಸ್ವಸ್ಥ, ಸ್ವಚ್ಛ, ಸಮೃದ್ಧ, ವೈಭವಶಾಲಿ, ಸಂಸ್ಕಾರವಂತ ಸಮಾಜವನ್ನು ಕಟ್ಟೋಣ.
ನಾವು ಸ್ವಸ್ಥ, ಸ್ವಚ್ಛ, ಸಮೃದ್ಧ, ವೈಭವಶಾಲಿ, ಸಂಸ್ಕಾರವಂತ ಸಮಾಜವನ್ನು ಕಟ್ಟೋಣ.
ಆತ್ಮೋನ್ನತಿಯಿಂದ
ಆತ್ಮೋನ್ನತಿಯಿಂದ ರಾಷ್ಟ್ರೋನ್ನತಿ.
ರಾಷ್ಟ್ರೋನ್ನತಿ, ರಾಷ್ಟ್ರ ಉನ್ನತಿ, ರಾಷ್ಟ್ರದ ಉನ್ನತಿ. ರಾಷ್ಟ್ರದ ಉನ್ನತಿಯಾದಾಗ ನಾವು ಮೊದಲು ಹೇಗೆ ಇದ್ದೆವು ಭಾರತ, ಅದೇ ಥರ ವಿಶ್ವಗುರು ಖಂಡಿತವಾಗಲೂ ಆಗ್ತದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ವೀಕ್ಷಣೆ ಮಾಡಿದಂಥ ಎಲ್ಲ ವೀಕ್ಷಕ ಬಾಂಧವರಿಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ಹತ್ತನೇ ವರ್ಷದ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯವನ್ನು ಹೇಳ್ತಾ, ಎಲ್ಲರೂ ಬನ್ನಿ, ಎಲ್ಲರೂ ಒಟ್ಟಾಗಿ ಯೋಗ ಮಾಡೋಣ ಹೇಳಿ. ಎಲ್ಲರೂ ಬನ್ನಿ, ಎಲ್ಲರೂ ಒಟ್ಟಾಗಿ ಇಪ್ಪತ್ತೊಂದನೇ ತಾರೀಕಿಗೆ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸೋಣ.
ಎಲ್ಲರೂ ಬನ್ನಿ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಓಂ.
ಆತ್ಮೀಯ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ಯೋಗದ ಕುರಿತು ಒಂದಷ್ಟು ವಿಚಾರಗಳನ್ನು ತಿಳಿದುಕೊಂಡೆವು. ಯೋಗವನ್ನು ನಮ್ಮ ದಿನಚರಿಯಲ್ಲಿ ರೂಢಿಸಿಕೊಂಡು ಸದಾ ಆರೋಗ್ಯವಂತರಾಗಿರೋಣ, ಖುಷಿಯಾಗಿರೋಣ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇವೆ. ಅಲ್ಲಿ ತನಕ ನಮಸ್ಕಾರ.